ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿಯವರು ಇವತ್ತು ದೊಡ್ಡಬಳ್ಳಾಪುರ ಸರ್ಕಾರಿ ಆಸ್ಪತ್ರೆಯನ್ನು ಭೇಟಿ ಮಾಡಿದರು. ಸರ್ಕಾರಿ ಆಸ್ಪತ್ರೆಯಲ್ಲಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ರೋಗಿಗಳನ್ನು ಕೇಳಿ ಮಾಹಿತಿ ಪಡೆದರು. ಇದರ ಜೊತೆಗೆ ಆಸ್ಪತ್ರೆಯ ಆವರಣದಲ್ಲಿ ಓಡಾಡೋ ಓಡಾಡಿ ಅವರ ರೋಗಿಗಳ ಸಮಸ್ಯೆಗಳು ಮತ್ತು ಸರ್ಕಾರದ ಸೌಲಭ್ಯಗಳ ಬಗ್ಗೆ ಜನರಿಗೆ ವಿವರಿಸಿದರು. ಕೆಲವು ಮಹಿಳೆಯರು ಕೆಲವು ಯೋಜನೆಗಳು ನಮಗೆ ಬರ್ತಾ ಇಲ್ಲ ಅಂತ ಹೇಳಿದ್ರು. ಕೆಲವು ಮಹಿಳೆಯರು ಈ ಆಸ್ಪತ್ರೆಯಲ್ಲೂ ಒಳ್ಳೆಯ ಚಿಕಿತ್ಸೆ ನೀಡ್ತಾ ಇದ್ದಾರೆ ಅಂಥೇಳಿ ಹೇಳಿದ್ರು. ಮತ್ತು ಸಾಸ್ಲ ಹೋಬ್ಳಿಗೆ ಸೇರಿರ್ತಕ್ಕಂಥ ವ್ಯಕ್ತಿ, ನಮ್ಮ ತಂದೆನ ನಾನು ಕರ್ಕೊಂಬಂದಿದ್ದೀನಿ, ಇವಾಗ ಎಕ್ಸ್ರೇ ತೆಗಿಬೇಕಾದ್ರೆ ಇನ್ನು ನಾಳೆ ಬರ್ರಿ ಅಂತ ಹೇಳ್ತಾರೆ. ನಮ್ಮೂರು ನಮ್ಮ ಮೂವತ್ತೈದು ಕಿಲೋಮೀಟ್ರ್ ದೂರ, ಇವತ್ತು ಹೋಗಿ ನಾಳೆ ಬರಲು ನಮ್ಮಿಂದ ಆಗೋದಿಲ್ಲ ಅಂತ ಅವರ ಸಮಸ್ಯೆಯನ್ನು ಮಹಿಳಾ ಆಯೋಗದ ಮುಂದೆ ತೋಡ್ಕೊಂಡ್ರು. ಇದಕ್ಕೆ ಸಂಬಂಧಪಟ್ಟ ವಿಡಿಯೋ. ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹತ್ತು ಗಂಟೆಗೆ ಒಂಬತ್ತು ಗಂಟೆಗೆ ಕ್ಲೋಸ್ ಅಂತ, ರಾತ್ರಿ ನಾಲ್ಕು ಗಂಟೆಗೆ ಬರಬೇಕು. ಅಲ್ಲಿ ಆರೂವರೆಯಿಂದ ಬರಬೇಕು ದೂರದಿಂದ. ಪೇಷಂಟ್ ಇಲ್ಲೇ ಅವರೇ, ನಾಳೆ ಬರ್ರಿ ಅಂತ. ಲೇಟ್ ಆದರೆ
ಬೆಳಗ್ಗೆ ಒಂಬತ್ತು ಗಂಟೆ
ಹಾಂ ಕ್ಲೋಸ್ ಆಗಿಬಿಡುತ್ತೆ. ರಾತ್ರಿ ನಾ ನಾಲ್ಕೈದು ಗಂಟೆಗೆ ಬರ್ಬೇಕಂತೆ. ಆಗುತ್ತಾ ದೂರದಿಂದ ಬರೋರು? ಸ್ವಲ್ಪ ಹೇಳ್ತೀರಾ? ಅವ್ರು ಯಾರು ಮಾತಾಡ್ತಾರೆ
ಹಾಸ್ಪಿಟಲ್ ಇನ್ಚಾರ್ಜ್ ಯಾರಿದಾರಪ್ಪ?
ಹೇಳಿದ್ರೆ ಅವ್ರು ಹೋದ್ರೆ
ಅವ್ರನ್ ಬಿಡಿ, ನೀವು ನೀವು ಇರಿ, ಮಿಕ್ಕಿದವರೆಲ್ಲ ಹಿಂದೆ ಇರಿ ಪ್ಲೀಸ್, ದಯವಿಟ್ಟು.
ನೀವು ಸ್ವಲ್ಪ ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ.
ಯಾರು ಇವ್ರು ಯಾರಿದ್ದೀರಾ ನಮ್ಮ ಆಸ್ಪತ್ರೆ? ನೀವು ಮತ್ತೆ ಇನ್ಯಾರಿದ್ದೀರಿ? ಟಿ ಎಚ್ ಅವ್ರೆ. ಈಗ ಅವರು ನಿಮ್ಮ ಮನೆಯವ್ರು ಎಲ್ಲಿದ್ದಾರೆ?
ಅಲ್ಲಿ ಅಲ್ಲಿ ಬಿಟ್ಟಿದ್ದೀನಿ ಮೇಡಮ್. ಅವ್ರು ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ.
ಎಲ್ಲಿ ಬಿಟ್ಟಿದ್ದೀರ?
ಅಲ್ಲಿ ಅಲ್ಲಿ ಕೂಡಸ್ ಬಂದಿದ್ದೀನಿ ಆಸ್ಪತ್ರೆ ಒಳಗೆ, ಅದು ಗೊತ್ತಾಗಲ್ಲ ಮೇಡಮ್. ಅಲ್ಲಿಂದ ಕರ್ಕೊಂಡ್ ಬಂದಿದ್ದೀನಿ ನಿನ್ನೆಯಿಂದ. ಬಾಯಿ ಬಡ್ಕೊಂತಾರೆ ಅವರು, ನಮ್ಮದು ತೋರಿಸು ತೋರಿಸು ಇದು ಮಾಡ್ತಾರೆ.
ಹಲೋ, ಏನ್ ಹೆಸರು? ರೋಹಿತ್. ಏನ್ ಬಂದಿದ್ದು? ನೋಡ್ತಾರ? ಏನವಾ, ಏನ್ ಹೆಸರು? ರೇಣು. Because ನೀವು ಇರ್ಬೇಕು, that's very very important for me. ನೀವು ಹೋದ್ರೆ ನಿಮ್ಮ ಜಾಗ ಯಾರು ರಿಪ್ಲೇಸ್ ಮಾಡಕ್ ಆಗೋದಿಲ್ಲ.
ಅಫಿಡವಿಟ್ ಒಂದು ಸೈನ್ ಹಾಕಿ ಬರ್ತೀನಿ.
ಬನ್ನಿ, ಮುಗಿಸ್ಕೊಂಡು ಆ ಪ್ರೋಗ್ರಾಮಿಗೆ ಬನ್ನಿ. I want you to be with me. ಎಲ್ಲಿದಾರಪ್ಪ?
ಈಗ ಮೇಡಮ್ ಎಲ್ಲಿ ఏమైతుంది చెప్పు మేడం. ఆయనకి ఏమైతుంది చెప్పు.
ಆಮೇಲೆ ಹೊಟ್ಟೆ ಇಲ್ಲಿ ಹೊಟ್ಟೆ ನೋವು ಬರ್ತದೆ, ಎದೆ ನೋವು ಬರ್ತದೆ. ಹೊಟ್ಟೆ
ಇಲ್ಲಿ ಯಾಕೆ ಕೂತಿದ್ದೀ ರಾಜ?
ಎಲ್ಲ ಆಸ್ಪತ್ರೆಗೆ ಹೋಗಿ ಬಂದು ಡಾಕ್ಟ್ರು ನಾಳೆ ಹೋಗು,
ಟೋಕನ್ ಕ್ಲೋಸ್ ಅಂತಾರೆ. ನಿನ್ನೆ ಬಂದಿದ್ದೀನಿ ಹಂಗೆ ಮಾಡೋರು, ಇವತ್ತು ಕ್ಲೋಸ್ ಅಂತಾರೆ. ನಾಳೆ ಬೆಳಗ್ಗೆ ಬಾ ನಾಲ್ಕು ಗಂಟೆಗೆ ಅಂತ.
ಮೇಡಮ್, ಟೋಕನ್ ಕೊಡ್ತೀವಿ ಮೇಡಮ್. ಟೋಕನ್ ಯಾವತ್ತು
ನಾಳೆ.
ಈ ಈ ಕೈ ಕಾಲೆಲ್ಲ ಚಳುಕು,
ಇಲ್ಲ, ಟೋಕನ್
ಬಿಡಪ್ಪ, ಅದು ಬಿಡಪ್ಪ.
ರಾತ್ರಿ ಎಲ್ಲ ನಿದ್ದೆ ಮಾಡಲ್ಲ ಮೇಡಮ್.
ಈಗ ನೀನು ಡಾಕ್ಟ್ರು ಯಾ ನಿನ್ನೆ ಬಂದಿರೋರು ಇನ್ನ ನೋಡಿಲ್ವಾ?
ಮೇಡಮ್, ಟೋಕನ್
ಅದೇಳಿ.
ಇಲ್ಲ, ಟೋಕನ್ ಇಲ್ಲ, ನಾಳೆ ಬೆಳಗ್ಗೆ ಬಾ ನಾಲ್ಕು ಗಂಟೆಗೆ ಅಂತ.
ಮೇಡಮ್, ಟೋಕನ್ ಏನು ಮೇಡಮ್? ಓ ಪಿ ಡಿ ಮಾತ್ರ ಟ್ವೆಂಟಿ ಫೋರ್ ಟೋಕನ್ ಇದೆ ಮೇಡಮ್. ಯಾವುದು ಕ್ಲೋಸ್ ಮಾಡಲ್ಲ.
ಈಗ ನಡೀರಿ, ನಾನು ಕೇಳ್ಕೊಂಡೆ ಅಲ್ಲ ಬಂದಿತ್ತು.
Nine to twenty four round the clock, round the clock token madam.
ಮಾತಾಡು.
ಇಲ್ಲ, ಮತ್ತೆ ನಿನ್ನೆ ಬಂದಿರೋ ಇವತ್ತವರೆಗೂ ಯಾಕೆ ನೋಡಿಲ್ಲ?
ಇಲ್ಲ ಮೇಡಮ್, ಡಾಕ್ಟರ್ಸ್ ಎಲ್ಲ ಎಲ್ಲ
ಬಿಡಪ್ಪ, ಈಗ ಅಲ್ಲಿ ಪೇಷಂಟ್ ಇಲ್ಲೇ ಇದಾರಲ್ಲ.
ಟೋಕನ್ ಕೊಡ್ತಾ ಇಲ್ಲ ಸ್ವಾಮಿ. ಬೆಳಗ್ಗೆನೆ ಕ್ಲೋಸ್ ಮಾಡ್ಬೋದು, ರಾತ್ರಿ ಹಾಂ ಹೊಟ್ಟೆ ಕ್ಯಾನಿಂಗ್ ಮಾಡಿಸ್ಬೇಕು.
ಏ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಮೇಡಮ್. ಅದಕ್ಕೆಲ್ಲ ಸ್ಕ್ಯಾನಿಂಗ್ ಮಾಡಿಸ್ಬೇಕು ಮೇಡಮ್.
ಇ ಸಿ ಜಿ ನೆನ್ನೆ ಮಾಡಿದ್ರು, ಹೊಟ್ಟೆ ಕ್ಯಾನಿಂಗ್ ಮಾಡಿದ್ರೆ ನಿದ್ದೆ ಮಾಡಲ್ಲ ರಾತ್ರಿ ಎಲ್ಲ, ಬಾಯಿ ಬಡ್ಕೊಂಡು ಓಡಾಡ್ತಾರೆ, ಅರ್ಥ ಆಯ್ತಾ?
ಮೇಡಮ್, ಅವ್ರು ಎಂತ ಸ್ಕ್ಯಾನಿಂಗ್ ಟೋಕನ್ ಮೇಡಮ್. ನಮ್ಮ ಸ್ಕ್ಯಾನಿಂಗ್ ಟೋಕನ್ ಕೊಡಿ, ಟ್ವೆಂಟಿ ಫೋರ್ ಟ್ವೆಂಟಿ ತರ್ಟಿ ಮಾಡ್ತಾರೆ.
ಹೌದು, ಗೊತ್ತಾಯ್ತು.
ಟ್ವೆಂಟಿ ತರ್ಟಿ ಮಾಡ್ತಾರೆ
ಹೇಳಿದ್ರೆ ಅರ್ಥ ಮಾಡ್ಕೊಳಲ್ಲ ಅವರು.
ಅಲ್ಲ, ಈಗ ಅಷ್ಟು ದೂರದಿಂದ ಬಂದಿರೋರ್ನ ಈ ತರ ಎಮರ್ಜೆನ್ಸಿ ಇರುತ್ತೆ, ನೀವು ಕನ್ಸಿಡರ್ ಮಾಡೋದಿಲ್ವಾ?
ಒಬ್ಬೊಬ್ರು
ಮಾಡ್ತೀವಿ ಮೇಡಮ್. ಅವ್ರು ಏನಿದೆ
ಯಾಕೆ ಮತ್ತೆ ಟೋಕನ್ ಇಲ್ಲ ಅಂತ ಕೂರ್ಸಿದ್ದೀರಾ?
ಮೇಡಮ್, ಎಮರ್ಜೆನ್ಸಿ ಖಂಡಿತ ಯಾವ್ದು ಎನಿ ಟೈಮ್ ಡಾಕ್ಟರ್ಸ್ ಇಲ್ಲ, ಖಂಡಿತ ಸ್ಕ್ಯಾನಿಂಗ್ ಮಾಡ್ತೀವಿ.
ಈಗ ತಾತ ಅವ್ರ ಎಮರ್ಜೆನ್ಸಿ ಐತಾ ಇಲ್ವಾ? ಅಂದ್ರೆ ಎಮರ್ಜೆನ್ಸಿ ಅಂದ್ರೆ ಸತ್ಕೊಂಡು ಬರ್ಬೇಕಾ ಅಥವಾ ಹೆಂಗೆ?
ಇದೆ ಇಲ್ಲ, ಆ ಥರ ಇಲ್ಲ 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 ಮೇಡಮ್, ಇಲ್ಲ ಮೇಡಮ್,
ಮತ್ತೆ ಇದು ನೀವು ಒಂದು ನೀವು ಕನ್ಸಿಡರ್ ಮಾಡೋ, ನೀವು ನೀವು ಡಾಕ್ಟ್ರು ರೀ, ಫಸ್ಟ್ ಮಾನವೀಯತೆ ಮುಖ್ಯ, ಮನಸ್ಸಿರ್ಬೇಕ್ರಿ ಫಸ್ಟ್.
ಮಾಡ್ತೀವಿ ಮೇಡಮ್. ಓಕೆ,
ನೀವು ಒಂದು ಒಂದು ನಾನು ನಿಮ್ಗೆ ಹೇಳೋದು, ಫಸ್ಟ್ ಆಫ್ ಆಲ್ ವಯಸ್ ವಯಸ್ಸಾದ ತಂದೆ, ವಯಸ್ಸಾದವರು ಮತ್ತೆ ಬಾಣಂತಿ ಗರ್ಭಿಣಿಯರು ಬಂದ್ರೆ ಮೊದಲು ಅವಕಾಶ ಕೊಡಬೇಕು.
ಕಳಿಸಿ ಮೇಡಮ್. ಗೊತ್ತು ಗೊತ್ತು ಮೇಡಮ್. ಮೇಡಮ್, ಆಕ್ಚುಲಿ ದಿನಕ್ಕೆ ಅರವತ್ತವರೆಗೂ ಮಾಡ್ತೀವಿ ಸ್ಕ್ಯಾನಿಂಗ್ ಮಾಡ್ತೀವಿ ಮೇಡಮ್.
ಮಾಡ್ರಿ, ನಾನು ಇಲ್ಲ ಅಂತ ಹೇಳೋದೇ ಡಾಕ್ಟ್ರೇ, ನಾನು ಇಲ್ಲ ಅಂತ ಹೇಳೋದಿಲ್ಲ ನೋಡಿ.
ಜಾಸ್ತಿ ಸ್ಕ್ಯಾನಿಂಗ್ ಮಾಡ್ತೀವಿ ಮೇಡಮ್. ಸ್ಪಂದಿಸಿ
ಮತ್ ಫಸ್ಟ್ ಆಫ್ ಆಲ್ ಸರ್ಕಾರಿ ಆಸ್ಪತ್ರೆಗೆ ಬರೋರು ಯಾರು? ಬಡವರು. ಅಷ್ಟೇ ನಾನು ನಿಮ್ಗೆ ಹೇಳೋದು.
ಸ್ಪಂದಿಸಿ
ಫಸ್ಟ್ ಮಾಡಿಸಿ ಇದು ನೋಡ್ರಿ, ಒಬ್ರು ನನ್ನ ಕರ್ ಮತ್ತೆ ಇಂಥವ್ರು ಎಷ್ಟು ಜನ ಇರ್ತಾರ್ರಿ?
ಮಾಡಿಸ್ತೀವಿ ಮಾಡಿಸ್ತೀವಿ. ಶೂರ್ ಮೇಡಮ್, ಅವ್ರು ನನ್ನ ಗಮನಕ್ಕೆ ತಂದಿಲ್ಲ ಮೇಡಮ್.
ನೀವು ಇನ್ಚಾರ್ಜ್ ಇರ್ತೀರಾ, ನೀವು ಕರೆಕ್ಟಾಗಿ ಎಲ್ಲವನ್ನ ಚೆಕಪ್ ಮಾಡ್ಬಿಟ್ರೆ ಏನು ಪ್ರಾಬ್ಲಮ್ಮೇ ಆಗೋದಿಲ್ಲ.
ಈಗ ಮೇಡಮ್ ಅವರೇ ಟೈಮ್ ಇರೋದ್ಮೇಲೆ
ಮಾಡಿಸ್ಕೊಡ್ತೀವಿ.
ಆಯ್ತಪ್ಪ, ಹೇಳಿದ್ಯಲ್ಲ ಬಿಡು, ಆಯ್ತು.
ತಾಳಿ ಮೇಡಮ್ ಅವರೇ, ಇನ್ನೊಂದು ಐನೂರು
ಹಾ,
ಫೋನೇ
ಮೇಲೆ ಕೇಳ್ತಾರಂತ ಆ ಮನೆ ಕೇಳ್ತಾರಂತ.
ನಿಮಗ್ ಕೇಳದಾರೇನು?
ಈಗ ಟೈಮ್ ಆಗೋದ್ಮೇಲೆ ಹಾಂ ಇವಾಗೆಲ್ಲ
ನಿಮಗ್ ಕೇಳದಾರೇನು? ಬೇರೆ ಅವ್ರು ಬೇರೆ ಬೇಡಮ್ಮ, ಆತರ ಹೇಳ್ಬಾರ್ದು. ಆತರ ನೋಡಿ ಒಬ್ಬರ ಮೇಲೆ ಅಪವಾದ ಹೊರಿಸ್ಬೇಕಾದ್ರೆ ನೀವು ಇರಿ ಅನ್ಬೇಡ್ರಿ.
ಮನೆ ಕಾವು
ಈಗ ಕೊಟ್ಟಿರೋದು ಒಂದು ಐನೂರು, ನಾವು ಅಲ್ಲಿಂದ ಚಾರ್ಜ್ ಇಟ್ಕೊಂಡು ಖರ್ಚು ಮಾಡ್ಕೊಂಡು ಬಂದಿದ್ದೀವಿ, ಇರಲ್ಲ ಆತದ ಎದ್ದೊಳ್ತಾನೆ ಅಂದೇ ಆ ಥರ ಆಗುತ್ತೆ.
ಎದೋಳಪ್ಪ, ಎದೊಳಕ್ ಆತೈತ? ಆಯ್ತು, ಎದೋಳ, ಕರ್ಕೊಂಡೋಗಿ ಫಸ್ಟ್ ಮಾಡ್ಸಿ.
ಮಾಡಿಸ್ಕೊಡ್ರಿ ಮೇಡಮ್. ನಾನು ನಾನು ಮಾಡ್ತೀನಿ.
ಜಾಸ್ತಿ ಕೆಲವು ಕಡೆ ಇದು ಮಾಡ್ತಾರೆ. ಇವ್ರಿಗೂ ಒಂದು ಅವ್ರಿಗೂ ಹೊಟ್ಟೆ ತುಂಬಂಗೆ ನಮಗೂ ಅನ್ಯಾಯ ಆಗ್ದಂಗೆ ಏನೋ ಒಂದು ಇದು ಮಾಡ್ತಾರೆ.
ನಾನು ಹೇಳಿದ್ನಲ್ಲ, ಇವಾಗ ನೀವು ನೀವು
ಅಲ್ಲ, ನೀವು ಹೇಳಿರಿ ಅಲ್ಲ, ಇವ್ರ ಬಗ್ಗೆ ಹೇಳಿ.
ಮೇಡಮ್ ಅವರೇ, ಇವರು ಜಾಸ್ತಿ ದುಡ್ಡು ಇಸ್ಕೊಂತಾರೆ ಆಟೋದ ಅಂತ ಹೇಳ್ತಾವ ನಾನು, ಅಲ್ವೇನಪ್ಪ?
ಕೆಲವು ಸಾರಿ ಕೆಲವು ಸಾರಿ ಕೆಲವರು ಎಲ್ಲರೂ ಇಲ್ಲ.
ಆಯ್ತು, ನಾವಿದ್ದೀವಿ ಬಿಡ, ಅದು ಹೇಳ್ತೀವಿ.
ಇಲ್ಲಿ ಇಲ್ಲಿ ಕೇಳ ಒಂದ್ ಅಂತ ಅಮ್ಮ, ಅಲ್ಲ ಅಪ್ಪ, ನೀವು ವಯಸ್ಸಲ್ಲಿ ನನ್ನ ತಂದೆ ಸಮಾನ, ಇಲ್ಲಿ ಕೇಳ್ರಿ.
ಅಲ್ಲ, ಒಂದು ಐತೆ.
ಏನ್ ಚಂದಿದ್ಯವ ತಾಯಿ, ಬರ್ರಿ ಇಲ್ಲಿ. ಏನ್ ಹೆಸರು? ವೆಂಕಟಮ್ಮ. ವೆಂಕಟಮ್ಮ, ಯಾವ ಊರು? ದೊಡ್ಡಬಳ್ಳಾಪುರ. ನನ್ನ ಹೆಸರು ನಾಗಲಕ್ಷ್ಮಿ ಅಂತ, ಆಯ್ತಾ? ನಾನಿವತ್ತು ಹಾಸ್ಪಿಟ್ಲ್ ಚೆಕಿಂಗ್ ಬಂದಿದ್ದೀನಿ. ನಿಮ್ಗೇನಾದ್ರು ತೊಂದರೆ ಆಗಿರೋದು ಅಥವಾ ನಿಮ್ಗೆ ಈ ಥರ ಮೇಡಮ್ ಇದು ಸರಿ ಹೋದ್ರೆ ಹಿಂಗೆ ಸರಿ ಹೋಗುತ್ತೆ, ಈ ಥರ ಬಂದಾಗ ನಮ್ಗೆ ಈ ಥರ ತೊಂದರೆ ಆಯಿತು, ಆ ಥರದ್ದು ಏನಾದರೂ ಇದೆಯಾನವಾ? ಏನಿಲ್ಲ, ಚೆನ್ನಾಗಿ ನೋಡ್ಕೋದ್ರೆ. ಏನಕ್ಕೆ ಬಂದಿದ್ರಿ?
ಈ ಬ್ಯಾಗಿಗೆಲ್ಲ ಹೊತ್ಕೊಂಡ್ಬಂದ್ಬಿಟ್ಟಿದ್ದೀರಾ?
ನಾನು ಮಾರ್ಕೆಟ್ಗೆ ಹೋಗ್ಬೇಕಾಗಿತ್ತು, ಹಂಗೆ ಬಂದೆ, ತೋರಿಸ್ಕೊಂಡೆ.
ಹ್ಮ್, ಛತ್ರಿ ಗಿತ್ರಿ ಎಲ್ಲ ಐತೆ. ಅಲ್ಲಲ್ಲ, ಭಾರಿ ಆಯ್ತಪ್ಪ.
ನಮಸ್ಕಾರ ಮೇಡಮ್.
ನಮಸ್ಕಾರ ತಾಯಿ.
ತುಂಬಾ ನೋಡ್ತಾ ಇದೀನಿ ಮೇಡಮ್. ನಮ್ಮ ಕಡೆ ಯಾವಾಗ ಬರ್ತೀರೋ ಅನ್ಕೊಂಡಿದ್ದೀನಿ.
ಹೌದಾ? ನಿಮ್ಮೂರು ಯಾವುದು?
ಇಲ್ಲೇ ಮೇಡಮ್, ರಾಜಘಟ್ಟ ಪಕ್ಕ ಮೇಡಮ್.
ಈಗ ನೋಡ್, ನಾ ಬಂದಿದ್ದೀನಲ್ಲವಾ, ಫೋನಲ್ಲಿ ನೋಡಿದ್ದೀರಾ?
ಫೋನಲ್ಲಿ ನೋಡಿದ್ದೀನಿ ಮೇಡಮ್. ತುಂಬಾ thanks madam, ನೀವು ಎಷ್ಟು ಹೆಲ್ಪ್ ಮಾಡ್ತಾ ಇದ್ದೀರಿ. ಯಾವಾಗ ನಿಮ್ಮನ್ನು ಮೀಟ್ ಮಾಡ್ತೀವೋ ಅನ್ಕೊಂಡಿದ್ದೀನಿ ಮೇಡಮ್. ಇವಾಗ ನಮ್ಮ ತಮ್ಮನ್ನ ಅಡ್ಮಿಟ್ ಮಾಡಿದ್ದೆ, ನೀವು ಅಲ್ಲಿ ಕಾಯ್ತಾ ಇದ್ದೀನಿ ಬೆಳಗ್ಗೆಯಿಂದ. ತುಂಬ thanks madam, ನೀವು ತುಂಬ ಹೆಲ್ಪ್ ಮಾಡ್ತಾ ಇದ್ದೀರ.
ಏನ್ ಹೆಸರು ತಾಯಿದು?
ನೋಡೋದು ಮೇಡಮ್ ಗೌರಮ್ಮ ಅಂತ. ಹೌದು ಮೇಡಮ್, ನೀವು ತುಂಬ ಮಾಡ್ತಾ ಇದ್ದೀರಿ ಮೇಡಮ್. ಫೋನಲ್ಲಿ ನೋಡಿ ನಮ್ಗೆ ತುಂಬ ಸಂತೋಷ ಆಯ್ತು ಮೇಡಮ್. ನೀವು ಈ ಕಡೆ ಯಾವಾಗ ಬರ್ತೀರೋ ನಮ್ಮ ದೊಡ್ಡಬಳ್ಳಾಪುರ ಕಡೆ ಅನ್ಕೊಂಡಿದ್ವಿ. ನಿಜವಾಗ್ಲೂ ನಿಮ್ಮನ್ನು ನೋಡ್ತೀವಿ ರಿಯಲಿ ಅನ್ಕೊಂಡಿದ್ವಿ ನಾವು. ತುಂಬ thanks madam.
ಅದೇ ಆಶೀರ್ವಾದ ಬೇಕಾಗಿರೋದು, ಅದೇ ಬೇಕಾಗಿರೋದು.
ಅಪ್ಪ ಔಷಧಿ ಕೊಡ್ತಾ ಕೊಟ್ರಾ? ಹಾ, ನಿಮಗ್ ಬರ್ಕೊಟ್ಟಿರೋ ಮಾತ್ರೆ ಎಲ್ಲ ಇಲ್ಲೇ ಕೊಡ್ತಾರ, ಆಚೆ ಬರ್ಕೊಡ್ತಾರ?
ಅಮ್ಮಿ.
ಇಲ್ಲೇ ಕೊಡ್ತಾರಾ?
ಇಲ್ಲ, ಆಚೆ ಕಡೆ ಬರ್ಕೊಡ್ತಾರೆ.
ಯಾವ್ದು ಕೆಲವು ಬರ್ಕೊಡೋದು?
ನಮಗೆ ಸಿಗದೇ ಇರೋದು ಬೇರೆ ಕಡೆ ಬರ್ಕೊಡ್ತಾರೆ.
ಯಾವ್ದು ಯಾವ್ದು ಸಿಗೋದಿಲ್ಲ?
ಯಾವ್ದು ಕೆಲವೊಂದು ಐಟಮ್ ಬರ್ಕೊಡ್ತಾರೆ.
ಈಗ ಇವತ್ತು ಯಾವ್ದು ಕೊಟ್ಟಿದ್?
ಇವತ್ತು ನೋಡಿ ಇಷ್ಟು ಬರ್ಕೊಟ್ಟವ್ರೆ, ಇಷ್ಟು ಕೊಟ್ಟವ್ರೆ, ಇಂಜೆಕ್ಷನ್ ಕೊಟ್ಟವ್ರೆ, ಮಾತ್ರೆ ಕೊಟ್ಟವ್ರೆ.
ಹಾ, ನೀವು ಪ್ರತಿ ತಿಂಗಳು ಬಂದು ತಗೊಂಡೋಗ್ತೀರಾ, ಪ್ರತಿ ವಾರ ತಗೊಂಡೋಗ್ತೀರಾ?
ನಾವು ತಿಂಗಳಿಗೆ ಒಂದು ಸಲ ಬರ್ತೀವಿ.
ತಿಂಗಳಿಗೊಂದ್ಸಲ ಬಂದು ತಗೊಂಡೋಗ್ತೀರಲ್ಲ, ನಿಮ್ಗೆ ಎಲ್ಲಾ ಮಾತ್ರೆ ಕೊಡ್ತಾರಾ ಅಥವಾ ನಿಮ್ಗೆ ಹೊರಗಡೆನೂ ಬರ್ಕೊಡ್ತಾರಾ?
ಇಲ್ಲ, ಕೊಡ್ತಾರೆ ಇಲ್ಲ.
ಎಲ್ಲಾ ಕೊಡ್ತಾರಾ? ಮತ್ ಈಗಂದ್ರೆ ಆಚೆ ಬರ್ಕೊಡ್ತಾರೆ ಕೆಲವು.
ಇಲ್ಲ, ಕೆಲವೊಂದು ಇಚ್ಛೆ ಟೈಮಲ್ಲಿ ಬರ್ಕೊಡ್ತಾರೆ, ಯಾವಾಗ ಬರ್ಕೊಡೋದಿಲ್ಲ. ಯಾಕೆ ಬೇಗ ಸಿಗದಿದ್ದಾಗ ಇದು ಆಗೋದು.
ಎಲ್ಲ ಸರ್ಕಾರ ಕೊಡುತ್ತೆ, ಸಿಗದೆ ಇರೋ ಚಾನ್ಸೇ ಇಲ್ಲ. ಇಲ್ದೇ ಇರೋದು ಬರೆಯೋದಿಲ್ಲ ಅವರು. ಇಲ್ಲ ಅಲ್ಲ?
ಅಮ್ಮ, ನಮ್ಮ ಹುಡುಗಿಗೆ ಕಾಲು ಇದಾಗೈತೆ, ಏಟಾಗೈತೆ, ಎಕ್ಸ್ರೇ ಇಡ್ಸಕ್ಕೆ ಬುತ್ತೈತೆ.
ಹಾ ಹಾ, ಎಕ್ಸ್ರೇ ಇಡ್ಲಿಕ್ಕಾ? ಆಯ್ತಾ, ನಿಮ್ಗೆ ಕ್ಯೂ ಕೊಟ್ಟಿದಾರಾ ಮಾಡಕ್ಕೆ? ಓಕೆ, ಆಯ್ತು. ಅಲ್ಲ, ಏನ್ ಬಂದಿದ್ಯವ?
ನಾವು ಪ್ರೆಗ್ನೆನ್ಸಿ ಚೆಕಪ್.
ಎಷ್ಟು ತಿಂಗಳು?
ಇವಾಗ ಫೈವ್ ಮಂತ್.
Five months. ನಿಮ್ಮ ಊರು ಯಾವ?
ನಮ್ದು ನೆಲ್ಕುಂಟೆ ಮಾಸಿ.
ನೆಲ್ಕುಂಟೆ. ಅಂಗನವಾಡಿಯಲ್ಲಿ ನಿಂದ ಆಶಾ ಕಾರ್ಯಕರ್ತ ರಿಜಿಸ್ಟರ್ ಮಾಡಿದಾರಾ?
ಮಾಡಿದ್ದಾರೆ.
ತಾಯಿ ಕಾರ್ಡ್ ಕೊಟ್ಟಿದ್ದಾರಾ? ನಿಮ್ಮ ಅಂಗನವಾಡಿಯಲ್ಲಿ ಪ್ರತಿ ತಿಂಗಳು ನಿಂಗೆ ಇಪ್ಪತ್ನಾಲ್ಕು ಮೊಟ್ಟೆಗೆ ಬರುತ್ತಾ?
ಇನ್ನೂ ಇಲ್ಲ ಮ್ಯಾಮ್, ಕೊಡ್ತಾ ಇಲ್ಲ.
ಸಿ ಡಿ ಪಿ ಒ ಎಲ್ಲಿ ಕರೀರಿ? ನೀ ಇಸ್ಕೋಬೇಕು ತಾನೇ.
ಕೊಟ್ಟಿಲ್ಲ ಮ್ಯಾಮ್ ಅವರು. ಇನ್ನ ಟೂ ಡೋಸ್ ಆಗ್ಬೇಕು ನಿಮ್ದು, ಆಮೇಲೆ ಕಂಪ್ಲೀಟ್ ಆದ್ಮೇಲೆ ಕೊಡ್ತೀವಿ.
ಯಾರಂಗಂತ ಹೇಳ್ತಾರೆ?
ಆಶಾ ಟೀಚರ್ ಅವರು. ಕೇಳಿದ್ವಿ ನಾವು, ಎರಡು ಡೋಸ್ ಆದ್ಮೇಲೆ ಕಂಪ್ಲೀಟ್ ಆದ್ಮೇಲೆ ರೇಷನ್ ಕೊಡ್ತೀವಿ.
ಈಗ ಎಷ್ಟು ಇಲ್ಲವ
ಇವಾಗ ಫೈವ್ ಮಂತ್ಸ್ ಇದ್ದೀನಿ.
ಅಂದ್ರೂ ಕೊಟ್ಟಿಲ್ಲ. ನೀವ್ ಎಲ್ಲಿವರೆಗೂ ತಿಳ್ಕೊಂಡು ಎಲ್ಲಿವರೆಗೂ ನೀವು ಕೇಳಲ್ಲ, ಅಲ್ಲಿ ಅವ್ರು ಕೊಡ್ಲಿಲ್ಲ ತಾನೆ, ಅವ್ರ ಮೇಲಧಿಕಾರಿ ಸಿ ಡಿ ಪಿ ಒ ಇರ್ತಾರೆ, ಅವ್ರ ನಂಬರ್ ತೆಗಿಸ್ಬೇಕು. ನಿಮ್ಮ ನಿಮ್ಮ ಪಂಚಾಯತಿ, ನಿಮ್ಮ ಬರುವಂತ ಗ್ರಾಮದ ಇನ್ಚಾರ್ಜ್ ಯಾರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವ್ರದ್ದು ಅವ್ರ ನಂಬರ್ ತಗೋಬೇಕು. ಇವ್ರು ಕೊಟ್ಟಿಲ್ಲ ಅಂದ್ರೆ ಅವ್ರಿಗೆ ಫೋನ್ ಮಾಡಿ ಹೇಳಬೇಕು, ಹಿಂಗ್ ನಮಗ್ ಸಿಗ್ತಾ ಇಲ್ಲ, ನೀವು ಕೊಡ್ಲಿಲ್ಲ ಅಂದ್ರೆ ನಾನು ಮೇಲಿನ ಅಧಿಕಾರಿಗೆ ಬರಿತೀನಿ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗೆ ಬರಿತೀನಿ. ಹಾ, ನೀವು ಹೇಳ್ಬೇಕು. ಇ ಡಿ ಎಲ್ಲಿದ್ದಾರೆ ನಮ್ದು ವಿಮನ್ ಏನ್ ನಿಮ್ಮ ಹೆಸರು?
ಮುದ್ದಣ್ಣ ಅಂತ.
ಮುದ್ದಣ್ಣ, ಬರ್ರಿ, ಮುಂದೆ ಬರ್ರಿ. ನೋಡ್ರಿ, ತಾಯಿ ಐದ್ ತಿಂಗಳು ಗರ್ಭಿಣಿ. ಆ ಮಗುವಿಗೆ ಐದ್ ತಿಂಗಳಾದ್ರೂ ಒಂದ್ ಒಂದ್ಸಲನೂ ಆಕೆಗೆ ಅಂಗನವಾಡಿಯಿಂದ ಮೊಟ್ಟೆಗಳು ವಿತರಣೆ ಆಗಿಲ್ವಂತಲ್ಲ, ಯಾಕೆ?
ಅಂಗನವಾಡಿ ಎಲ್ಲ ಅಂಗನವಾಡಿ ವಿತರಣೆ ಮಾಡ್ತಾರೆ, ವೆರಿಫೈ ಮಾಡಿಸಿ ಅದನ್ನ ಪೂರ್ತಿ ಕೊಡಿಸ್ತಾರೆ ಮೇಡಮ್. ಅದೇನಾಗಿದೆ ಮೇಡಮ್, ಎಲ್ಲ ಅವರು ಅಂಗನವಾಡಿ ಟೀಚರ್ಸ್ ಅಕೌಂಟ್ಗೆ ಹಾಕ್ತಾರೆ ದುಡ್ಡೆಲ್ಲ ಮೇಡಮ್. ಅವ್ರು ಅದನ್ನ ಕೊಡಬೇಕು.
ನಮ್ಗ ಅವೆ ನಮ್ಗ ಅದೆಲ್ಲ ಬೇಡರಿ. ನಾವ್ ಕೇಳೋದಿಷ್ಟೇ, ಸರ್ಕ ಸರ್ಕಾರ ತಾಯಂದಿರ ಪೋಷಣೆ ಮಾಡ್ಬೇಕಾದ್ರೆ ನೀವುಗಳು ಯಾಕೆ ಅಧಿಕಾರಿಗಳು ಆ ಕ್ಯಾಡರ್ ಅಲ್ಲಿರೋರು ಚೆಕಪ್ ಮಾಡೋದಿಲ್ಲ, ಸೂಪರ್ವೈಸ್ ಮಾಡೋದಿಲ್ಲ?
ವಿತರಣೆ ಆಗ್ಬೇಕು.
ಎಷ್ಟು ಗರ್ಭಿಣಿಯರು ಆ ಊರಲ್ಲಿದ್ದಾರೆ ಅಂತ ನೋಡಿ ಅದನ್ನ ಚೆಕ್ ಮಾಡಿ ಒಂದ್ಸಲ ನೀವು ವಿಸಿಟ್ ಮಾಡಿ ಒಂದು ಚೆಕ್ ಮಾಡೋದಿಲ್ಲ ಯಾಕೆ ನೀವು?
ಮಾಡ್ತಾ ಇದೀವಿ, ಸೂಪರ್ವೈಸರ್ ಮಾಡ್ತಾರೆ, ಸಿ ಡಿ ಪಿ ಎಸ್ ಮಾಡ್ತಿದ್ದಾರೆ ಮೇಡಮ್.
ಈಗ ನೀವು ನನ್ನ ಜೊತೆನೇ ಬನ್ನಿ, ಎಷ್ಟು ಜನ ತೋರಿಸ್ತೀನಿ ಯಾರ್ಯಾರಿಗೆ ಸಿಗೋದಿಲ್ಲ ಅಂತ.
ಶೂರ್ ಮಾಡ್ತಾ ಇದೀವಿ ಮೇಡಮ್. ಎಲ್ಲಿ
ಮಾತೃವಂದನ ಬಗ್ಗೆ ಗೊತ್ತೇನೆ? ಏನೋ ನೀವು ಅರಿವು ಮಾಡೋದಿಲ್ಲ.
ಐದು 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 ಸಾವಿರ ರೂಪಾಯಿ ಬರೋದಮ್ಮ, ಬರ್ತಾ ಇಲ್ವಾ ನಿಮಗೆ? ಅಂದ್ರೆ ಗರ್ಭಿಣಿ ಆದ್ಮೇಲೆ ನೀವು ಅಂಗನವಾಡಿ ಅಪ್ಲಿಕೇಶನ್ಸ್ ಕೊಟ್ಟಿಲ್ವಾ? ಆಧಾರ್ ಕಾರ್ಡ್ ಎಲ್ಲ ಅದೇ ಕೊಟ್ಟಿದ್ದಾರೆ ಮೇಡಮ್, ಇನ್ನೂ ಬಂದಿಲ್ಲ.
ಕೊಟ್ಟಿದ್ದೀರಾ? ಮಾತೃವಂದನ ರಿಜಿಸ್ಟರ್ ಮಾಡಿಸಿದ್ಯಾ? ಬರುತ್ತೆ. ಅಟ್ಲಾಸ್ ಅದಾರು ತಿಳ್ಕೊಂಡಿದ್ಯಲ್ಲವ, ನಾನು ಅದೇ thanks ಹೇಳ್ತೀನಿ. ಏನೇನ್ ಬರುತ್ತೆ ಅದನ್ನೆಲ್ಲ ತಿಳ್ಕೊಬೇಕವ್ವ ನೀನು. ತಾಯಿ, ಯಾವ ಸಮುದಾಯ ನೀನು? ಆಯ್ತು, ಹಂಗೇನ್ ಹೇಳಕ್ ಹಿಂದೆ ಮುಂದೆ ನೋಡ್ಬೇಡ. ನಾನು ಎಸ್ಸಿನಪ್ಪ, ಏನ್ ಹಿಂದೆ ನಾನ್ ಬಹಳ ಹೆಮ್ಮೆಯಿಂದ ಹೇಳ್ತೀನಪ್ಪ, ನಾನು ಅಂಬೇಡ್ಕರ್ ಮಗಳು ಅಂತ. ನನಗ್ ಜಾತಿನೇ ಇಲ್ಲವಾ? ಹಾ, ಏನೇನ್ ಅನುಕೂಲ ಬರುತ್ತೆ ನಿನಗೆ? ನಿನ್ ಮಗುವಿಗೆ ಏನೇನ್ ಬರ್ಬೇಕು ಎಲ್ಲವನ್ನು ಪಡ್ಕೋಬೇಕು ನೀನು. ತಿಳ್ಕೊಳ್ತೀಯ? ಪಡ್ಕತೀಯ? ನೋಡೋಣ. ಏನ್ ಧೈರ್ಯನವ? ಸರ್ಕಾರ ನಿಮ್ದು ಕಣೆ, ನಿಮ್ ಸರ್ಕಾರ, ನಿಮ್ಗೋಸ್ಕರ ಸರ್ಕಾರ. ನೀವು ಚೆನ್ನಾಗಿರ್ಬೇಕು ಅಂತ ಸರ್ಕಾರ ಎಷ್ಟೆಲ್ಲ ಯೋಜನೆಗಳನ್ನ ತರುತ್ತೆ. ನೀವು ತಗೊಳ್ಳಿಲ್ಲ ಅಂದ್ರೆ ಬಾಯ್.
ಹೊಸ ಮಾಡ್ತಾರೆ. ನಿಮ್ಹಾನ್ಸ್ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾರೆ. ನರರೋಗ ಸಂಬಂಧ ಅದು ಬೇರೆ ಸುಮಾರು ಬಿ ಇದ್ದಾರೆ, ಡಿಸ್ಟ್ರಿಕ್ಟ್ ಕೋಆರ್ಡಿನೇಟರ್ ಕೊಟ್ಟಿದ್ದಾರೆ, ಫಿಸಿಯೋಥೆರಪಿಸ್ಟ್ ಕೊಟ್ಟಿದ್ದಾರೆ. ಹೋಗಿ ಸರ್, ನಾವೆಲ್ಲ ನೋವು ಟ್ರೀಟ್ಮೆಂಟ್ ಬೇಕಾದ್ರೆ ರೆಫರ್ ಮಾಡ್ತೀವಿ. ನಿಮ್ಹಾನ್ಸ್ ಎಲ್ಲ ಎಲ್ಲ ನಿಮ್ಮ ಟೈಪ್ ನಿಮ್ಹಾನ್ಸು ಎಲ್ಲ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಕೊಟ್ಟಿದ್ದಾರೆ. This is running district hospital.
ನೀವು ಯಾರು ಬರ್ಬೇಡಿ.
ಅವೆಲ್ಲ ಆ ಫೋಟೋ ತಗೊಂಬನ್ನಿ, ಆ ವಿಡಿಯೋ ತಗೊಂಬನ್ನಿ ಅಂತಾರೆ ಇವರು.
ಇವ್ರಿಗೆ ರೆಫರ್ ಮಾಡಿದ್ದೀನಿ, ಅವ್ರಿಗೆ ಇನ್ಫಾರ್ಮ್ ಮಾಡಿದ್ದೀನಿ, ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ.
ಮೇಡಮ್, ಇವ್ರು ಈ ಥರ ಹೆಂಗ್ ಮಾಡಿದ್ರು ಒಂದು ಡಾಕ್ಟರ್ಸು? ಹಾವು ಕಚ್ಚಿದೆ ಅಂತ ಬಂದಾಗ ಒಂದು ಟಿ ಟಿನೂ ಒಂದು ಡಿಕ್ಲೋಫೆನಾಕ್ ಇದು ಕೊಟ್ಟಿದ್ದಾರೆ. ಒಂದೂವರೆ ಅವರು ನೀವು ಹಾವು ವಿಡಿಯೋ ತಗೊಂಬನ್ನಿ, ಇದು ಕಚ್ಚಿದೆ ಎಲ್ಲ ಆ ಥರ ಎಲ್ಲ ಕೇಳ್ತಾರೆ ಸರ್.
ಮುಕ್ಕಾಲು ಅವರು
ಇಲ್ಲ ಮೇಡಮ್, ಅದು ಏನು ಮಾಡಿ ಮೇಡಮ್, ಅದು ಬಂದ ತಕ್ಷಣ ಏನು ಮಾಡಿದ್ದಾರೆ, ಯಾವ ಸ್ನೇಕ್ ಅಂತ ಗೊತ್ತಾಗಿಲ್ಲ, ಪಾಯ್ಸನ್ ಸ್ನೇಕ್ ನಾನ್ ಪಾಯ್ಸನ್ ಗೊತ್ತಾಗಿಲ್ಲ. ಫಸ್ಟ್ ಕೊಟ್ಟ ಫೈವ್ ಟ್ರೀಟ್ಮೆಂಟ್ ಕೊಟ್ಟು ಕೊಟ್ಟಿದ್ದಾರೆ. ಕೊಟ್ಟಾಗ ಏನಾದ್ರು ವೆಯ್ಟ್ ಸಿಂಪ್ಟಮ್ಸ್ ವೆಯ್ಟ್ ಮಾಡ್ತೀವಿ ಅಂದರೆ ಸಿಂಪ್ಟಮ್ಸ್ ವೆಯ್ಟ್ ಮಾಡಿದ್ಮೇಲೆ ವೆದರ್
ಆಮೇಲೆ ಸರ್ ಸರ್ ಅಕಸ್ಮಾತ್ ನೀವು ವೇಟ್ ಮಾಡಿದಾಗ ಜಾಸ್ತಿ
ಇಲ್ಲ ಮ್ಯಾಮ್, ಅವ್ರು ಟ್ರೀಟ್ಮೆಂಟ್ ಅವ್ರು ಫಸ್ಟ್ ಬ್ಲಡ್ ಕ್ಲಾಟ್ ಟೆಸ್ಟ್ ಮಾಡ್ತಾರೆ ಮೇಡಮ್.
ಮೇಡಮ್ ಇಲ್ಲ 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 ಇವ್ರು ಹೇಳ್ತಾರೆ
ಬ್ಲಡ್ ಕ್ಲಾಟ್ ಟೆಸ್ಟ್ ಮಾಡೋದು ಬ್ಲಡ್ ಬ್ಲಡ್ ಕ್ಲಾಟ್ ಗೊತ್ತಾಗುತ್ತೆ.
ಬಂದ ತಕ್ಷಣ ಗೊತ್ತಾಗೋಗುತ್ತೆ.
ಇದು ಇವರಿಗೆ ಅದು ಹಂಗಿದ್ರೆ ನ್ಯೂರೋಟಾಕ್ಸಿಕ್ ಮೇಡಮ್, ಅದು ಸ್ನೇಕ್ ವೆರಿ ಪಾಯ್ಸನ್.
ಗೊತ್ತು ಗೊತ್ತು ಗೊತ್ತು, ವೆರಿ ಪಾಯ್ಸನ್.
ಇಮಿಡಿಯೇಟ್ ಆಗಿ ವಿತಿನ್ ಟ್ವೆಂಟಿ ಮಿನಿಟ್ಸಲ್ಲಿ ಸ್ಟಾರ್ಟ್ ಆಗುತ್ತೆ, ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ. ಬಟ್ ಅಲ್ಲಿ ಇದು ನೋಡಿದಾಗ ಏನು ಸಿಂಪ್ಟಮ್ಸ್ ಕಾಣಲಿಲ್ಲ, ವೆಯ್ಟ್ ಮಾಡ್ತಾ ಇದ್ದಾರೆ. ಮತ್ತೆ
ಪೇಷಂಟ್ ರಿಕವರ್ ಆಗಿದೆ
ರಿಕವರ್ ಆಗಿದೆ.
ಈ ರಿಕವರ್ ಈಗ ರಿಕವರ್ ಆಗಿದ್ದಾರೆ. ಈಗ
ಎರಡೂವರೆ ಲಕ್ಷ ಖರ್ಚು ಮಾಡಿದ್ದೀನಿ, ಇವ್ರು ಕೊಡೋದು ಇವ್ರು ಒಂದು ಅವ್ರು ಏನು ಹೇಳ್ತಾರೆ, ಹತ್ತು ವೈಲ್ಸ್ ಆದರೂ ಕೊಟ್ಟು ಕಳಿಸ್ಬೇಕಿತ್ತು ಇವರು. ಹತ್ತು ವೈಲ್ಸ್ ಕೊಡದೇ ಇರೋ ಕಾರಣ ಸೀರಿಯಸ್ ಆಗಿತ್ತು.
Madam, actually A S V has its own anaphylactic effects, madam.
indication
ಅದನ್ನ ನಾವು ಕರೆಕ್ಟಾಗಿ, type of snake is very important. So photo ಕೇಳಿದ್ರಲ್ಲಿ ಏನು ತಪ್ಪಿಲ್ಲ ಮೇಡಮ್. ಅದು ಸ್ನೇಕ್ ಟೈಪ್ ನೋಡಿ the line of treatment will go ahead. So ಅದು ಒಂದು. ಪ್ಲಸ್ ಎ ಎಸ್ ವಿ ಕೊಡ್ಬೇಕಂದ್ರೆ it has to be specific symptoms ಇರ್ ಇರಲೇಬೇಕು. ಯಾಕಂದ್ರೆ ನಾವು ಅದು ಇರ್ಲಾರ್ದನೆ ಕೊಟ್ರೆ A S V might it will
ಕೊಟ್ರೆ
may cause anaphylaxis.
life threatening effects ಇರುತ್ತೆ.
ಗೊತ್ತಾಯ್ತು.
ಆಯ್ತು ಮೇಡಮ್, ಆಯಿತು, ಇವ್ರು ಅದೇ ಹೇಳಿದ್ರಲ್ವಾ, ಎ ಎಸ್ ವಿ ಕೊಟ್ಟರೆ ಪ್ರಾಬ್ಲಮ್ ಆಗುತ್ತೆ, ಸೊ ಓಕೆ ಒಪ್ಕೋತೀನಿ. ಇದೇ ಮೇ ಇಪ್ಪತ್ತು ಮೇ ಐದನೇ ತಾರೀಕು ಒಬ್ಬರು ಮಾಸ್ಟರ್ ಬರ್ತಾರೆ, ಜನರಲ್ ಯಾವುದೋ ಒಂದು ಸಣ್ಣ ಹುಳ ಕಚ್ಚಿರೋದು ಅಂತ, ಒಂದು ಯಾವುದೋ ಒಂದು ಸಣ್ಣ ಸ್ನೇಕ್ ವಿಷ ವಿಷಪೂರಿತವಲ್ಲದ ಹಾವು ಕಚ್ಚಿದೆ ಅಂತ ಬರ್ತಾರೆ. ಅವ್ರಿಗೆ ಹತ್ತು ವೈಲ್ಸ್ ಕೊಡ್ತಾರೆ, ಅವರೇ ಗಾಡಿ ಡ್ರೈವ್ ಮಾಡ್ಕೊಂಡ್ ಬರ್ತಾರೆ. ಹತ್ತು ವೈಲ್ಸ್ ಬೇರೆ ಡಾಕ್ಟರ್ ಕೊಡ್ತಾರೆ, ಅವ್ರಿಗೇನು ಜನರಲ್ ನಾರ್ಮಲ್ ಆಗೇ ಇರ್ತಾರೆ, ಯಾವುದೇ ಬ್ಲಡ್ ಬ್ಲೀಡ್ ಆಗಿರಲ್ಲ. ಹತ್ತು ವೈಲ್ಸ್ ಕೊಟ್ಟು ಅವರನ್ನು ಆಕಾಶಕ್ಕೆ ರೆಫರ್ ಮಾಡ್ತಾರೆ, ಅವರು ಡ್ರೈವ್ ಮಾಡ್ಕೊಂಡು ಅವರೇ ಹೋಗ್ತಾರೆ, ಅವರಲ್ಲಿ ಟ್ರೀಟ್ಮೆಂಟ್ ತೊಗೋತಾರೆ. ಅದೇ ನಮ್ಮ ಮಿಸ್ಸಸ್ಸು ತಲೆ ಸುತ್ತ ಬರ್ತಾ ಇದೆ, ಕಣ್ಣು ಮಂಜಾಗ್ತಿದೆ, ಇಲ್ಲಿ ನನಗೆ ಒಂಥರ ಶೇ ಬಡಿ ಇದಾಗ್ತಿದೆ ಅಂತಂದರೆ ಬ್ಲಡ್ ಬ್ಲೀಡ್ ಆಗಬೇಕು, ಬ್ಲಡ್ ಬ್ಲಡ್ ಕ್ಲಾಟ್ ಆಗಬೇಕು. ಸೊ ಅದು ಹಂಗಾಗಿ ಅಲ್ಲಿವರೆಗೂ ನಾವು ಕೊಡೋಕ್ಕಾಗಲ್ಲ. ಅಲ್ಲೂ ಬೇಕು ಅಂದರೆ ಏನು ಸಿಮ್ಟಮ್ಸ್ ಇಲ್ಲ, ಅಲ್ಲಿಗೂ ಬೇಕು ಅಂದರೆ you can go to doctor Victoria hospital ಅಂತ ಹೇಳ್ತಾರೆ. ನಿಮಗೆ ಏನೂ ಸೀರಿಯಸ್ ಇಲ್ಲ,
ಅಲ್ಲ, ನೀವು ಇಲ್ಲಿಂದ ಬೇರೆ ಕಡೆ ಹೋಗಿ ಏನಕ್ಕೆ ದುಡ್ಡು ಖರ್ಚು ಮಾಡಿದ್ರೆ ಎಷ್ಟು?
ಸಿಮ್ಟಮ್ಸ್ ಇದ್ದಿದ್ದಕ್ಕೋಸ್ಕರನೇ ಖರ್ಚು ಮಾಡಿದ್ದು ನಾನು.
Wait ಮಾಡ್ತಿದ್ದಾರೆ.
ಸಿಮ್ಟಮ್ಸ್ ಇದ್ದಿದ್ದಕ್ಕೇ ನೋಡಿ
ವಿಕ್ಟೋರಿಯಾಗೆ ರೆಫರ್ ಆಗಿದೆ.
We are requested him to wait for one hour.
madam, wick
We observe patient.
But serious ಆಯ್ತಾ ಪೇಷಂಟು?
ಆಮೇಲೆ ಬಂದು ಅವ್ರು ಹೇಳ್ತಾರೆ ನಾವು
ವಿಕ್ಟೋರಿಯಾದಲ್ಲಿ ಅಷ್ಟೊಂದು ದುಡ್ಡು ಖರ್ಚು ಮಾಡಿದ್ರಿ.
ವಿಕ್ಟೋರಿಯಾಗೆ ಹೋಗ್ಲಿಲ್ಲ ಮೇಡಮ್.
ಪ್ರೊವೈಡ್
ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಹತ್ತು ಗಂಟೆ ಟೈಮಲ್ಲಿ ಬೆಂಗಳೂರು ಟ್ರಾಫಿಕ್ ಎಷ್ಟಿರುತ್ತೆ, ಜಕ್ಕೂರು ಏರೋಡ್ರೋಮ್ ಮೇಲೆ
ಒಂದು ನಿಮಿಷ ತಮ್ಮ, ನಿನ್ನ ಹೆಸರೇನು ಹೇಳು?
ನಾಗೇಶ್ ಅಂತ.
ನಾಗೇಶ್.
ಒಂದು ನಿಮಿಷ ಮೇಡಮ್, ಒಂದು ಫೋಟೋ ತೋರಿಸ್ತೀನಿ, ಒಂದು ಫೋಟೋ ತೋರಿಸ್ತೀನಿ. ನಾನು ವೀಡಿಯೋ ಮಾಡಲ್ಲ, ನನಗೆ ಅಂತ ಇದಿಲ್ಲ.
ಇರ್ಲಿ ಇರ್ಲಿ ನಾಗೇಶ್, ನೀನು ಹೇಳೋದು ಸರಿನೇ, ಬಟ್ ಏನ
ಯಾವುದು ಸಿಮ್ಟಮ್ಸ್ ಇಲ್ಲ ಅಲ್ವಾ ಮೇಡಮ್? ಇವ್ರು ಯಾವುದು ಸಿಮ್ಟಮ್ಸ್ ಇಲ್ಲ, ಇಷ್ಟು ಮಾತ್ರ ಗಾಯ ಆಗಿದೆ, ಇವ್ರಿಗೆ ಸಿಮ್ಟಮ್ಸ್ ಇಲ್ಲ,
ಈಗ ಕಚ್ಚಿರೋದು ಇಷ್ಟ ಆಗಿದೆಯಾ?
ಇಷ್ಟಾಗಿದೆ. ಬನ್ನಿ, ಈಗ ಇಲ್ಲಿಂದ ಹದಿನೈದು ಕಿಲೋಮೀಟರ್ ರಾಜನಕುಂಟೆಯಲ್ಲಿ ನಾನು ಹೆಂಡತಿ ಅವ್ರ ತವ್ರ ಮನೇಲಿ ಬಿಟ್ಟಿದ್ದೀನಿ. ಅವ್ರಿಗೆ ಅಷ್ಟು ಕನ್ಸಿಡರ್ ಮಾಡ್ತಾ ಇಲ್ಲ ಅವರು, ಅವ್ರು ಕನ್ಸಿಡರ್ ಮಾಡ್ತಿಲ್ಲ, ನೀವಲ್ಲ. ಯಾರಿಗೆ ರೆಫರ್ ಮಾಡೋದು, ಯಾರಿಗೆ ಕಂಪ್ಲೇಂಟ್ ಮಾಡೋದು, ಏನೋ ಒಂದು
I have asked for explanation, madam. As soon as I get the explanation, I'll refer to D H O for Further enquiries.
ಈಗ ಆಗಿದೆ.
That is cellulitis.
ತುಂಬಾ ನೆಗ್ಲಿಜೆನ್ಸಿ ಮಾಡ್ತಾ
ಸೆಲ್ಯುಲೈಟಿಸ್. ಇಲ್ಲ ಮೇಡಮ್, ಅದು ಸೆಲ್ಯುಲೈಟಿಸ್ ಆಗತ್ತೆ ಮೇಡಮ್. ಕೆಲವು
ಅದಾಗತ್ತೆ.
ನಾ ಒಂದು ಐದು ನಿಮಿಷ ಮಾಡ್ತೀನಿ.
ಸೆಲ್ಯುಲೈಟಿಸ್ ಆಗತ್ತೆ ಮೇಡಮ್.
ಅಲ್ಲ, ಬಟ್ ಅವ್ರು ಏನ್ ಹೇಳೋದು, ಆ ಟೈಮಲ್ಲಿ ನೀವು ಟ್ರೀಟ್ಮೆಂಟ್ ಕೊಟ್ಟಿದ್ರೆ ಹಿಂಗ ಆಗ್ತಾ ಇರ್ಲಿಲ್ಲ ಅಂತ.
Any insect bite, cellulitis ಆಗುತ್ತೆ.
Is it so that way ಡಾಕ್ಟ್ರೇ?
ಇಲ್ಲ ಮೇಡಮ್, ನಾವು ವೆಯ್ಟ್ ಮಾಡ್ತೀವಿ ಮೇಡಮ್ ಸಿಂಪ್ಟಮ್ಸ್.
ಇವ್ರು ಒಪ್ಕೊಳಕ್ ರೆಡಿ ಇಲ್ಲ ಮೇಡಮ್.
ಮೇಡಮ್ ಮೇಡಮ್ ಮೇಡಮ್
ಇವ್ರು ರೆಸ್ಪೆಕ್ಟ್ ಬೇಕು ಇವ್ರಿಗೆ. ಇವ್ರು ಇವ್ರು ಒಂದೇ ಒಂದು ನಾವು ಕೇಳಿದ್ರೆ
ಒಂದ್ ನಿಮಿಷ ಇರಿ ತಮ್ಮ, ನಾ ಹೇಳೋದ್ ಕೇಳಪ್ಪ ಒಂದ್ ನಿಮಿಷ ತಮ್ಮ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ಮೇಡಮ್, ಬಂದು ಮಾತಾಡಿದ್ರೆ ಮೇಡಮ್ ಎಷ್ಟು ಡಾಕ್ಟರ್ಗಳ ಕೆಟ್ಟ ಕೆಟ್ಟ ಬೈತಾರೆ ಮೇಡಮ್ ಅವರು.
ಒಂದ್ಗಳ ಮೇಲೆ ಕಂಪ್ಲೇಂಟು ಕಡಿಮೆ ಇದೆ. ನಾವು ಒಂದೊಂದ್ ಕಡೆ ಹೋದ್ರೆ ಎಷ್ಟು ಮಾಡ್ತಾರೆ ಗೊತ್ತಾ, ಇಡೀ ಊರ್ ಊರೇ ಬಂದು ನಿಂತಿರ್ತೈತೆ. ಆಮೇಲೆ ಬೇಕಂತ ಏನಾದ್ರೂ ಮಾಡಿದ್ರೆ ಅದಕ್ಕೆ ನಾನು ಅವರು ಡಿ ಡಿ ಎಚ್ ಒ ಹೇಳ್ದಂಗೆ ಕಂಪ್ಲೀಟ್ ಇನ್ವೆಸ್ಟಿಗೇಷನ್ಸ್ ಮಾಡಿಸ್ಬಿಟ್ಟು ಯಾರಾದ್ರೂ ಹಂಗೇನಾದ್ರೂ ಇಗ್ನೋರ್ ಮಾಡಿದ್ರೆ ಅವ್ರ ಮೇಲೆ ತನಿಖೆ ಮಾಡಿ ಅವ್ರ ಕ್ರಮ ತಗೊಳಕ್ಕೆ ನಾನು ಬರಿತೀನಿ.
ಈಗ ಮೇಡಮ್
ಇರಪ್ಪ ತಮ್ಮ, ಒಂದ್ ನಿಮಿಷ ಇರು. ಬಟ್ ಕೆಲವೊಂದು ಸ್ನೇಕ್ ಕಡ್ದಾಗ ಹೀಲಿಂಗ್ ಪ್ರೋಸೆಸ್ಸೇ ಹಿಂಗಿರ್ತವೆ ಗೊತ್ತಾಯ್ತಾ, ತರ ತರ ಹುಳ ಇರ್ತವೆ. ಆ ಟೈಮಿಗೆ ನೋಡಿ ಅವರು ಹೇಳೋದು, ಈಗ ನಾಗರಾವ್ ಕಡಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಬಂದ ತಕ್ಷಣ ಟೆಸ್ಟ್ ಮಾಡ್ತಾರೆ, ಬ್ಲಡ್ ಕ್ಲಾಟ್ ಆಗ್ತಾ ಇದೆ ಅಂದ್ರೆ ನಾಗರಾವ್ ಗೊತ್ತಾಗೋಗುತ್ತೆ, ಇಂಜೆಕ್ಷನ್ ಬೇರೆ ಕೊಟ್ಬಿಡ್ತಾರೆ. ಆಮೇಲೆ ಅಕಸ್ಮಾತ್ ಸರಿಯಾಗಿ ನಿಮಗೆ ನಡೆಸ್ಕೊಂಡಿಲ್ಲ ಅಂತಂದ್ರೆ ಈಗ ಅವ್ರು ಹೇಳಿದ್ದಾರೆ ಟಿ ಎಚ್, ಅದನ್ನ ತನಿಖೆ ಮಾಡಿ ಅವ್ರು ಯಾರ ತರ ಮಾಡಿರ್ತಾರೆ ಅವ್ರ ಮೇಲೆ ಕ್ರಮ ಜರುಗಿಸಿ ಅಂತ ನಾನು ಸಹ ಇದು ಮಾಡ್ತೀನಿ.
ಹರ್ಷ,
ಮಾಡಿದೀನಿ. ಈಗ ಗ್ರಾಫ್ಟಿಂಗ್ ಒಂದ್ ಲಕ್ಷ ಕೇಳ್ತಾವ್ರೆ ಅಂದ್ರೆ ಅದನ್ನ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇರೋದು ಇವರು.
ನಾವಿಲ್ಲೇ ಮಾಡ್ಕೊಡ್ತೀವಿ ಮೇಡಮ್, ನಾವಿಲ್ಲೇ ಮಾಡ್ಕೊಡ್ತೀವಿ ಮೇಡಮ್.
ಗ್ರಾಫ್ಟಿಂಗ್ ನೀವು ಕರ್ಕೊಂಡು ಹೋಗಿದ್ದೀರಾ, ಗ್ರಾಫ್ಟಿಂಗ್ ಅವ್ರು ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಕರ್ಕೊಂಬಂದ್ ಮಾಡಿಸ್ಕೊಳ್ಳಿ.
ನಾವೇ ಮಾಡ್ತೀವಿ, ನಾವೇ ಮಾಡ್ಕೊಡ್ತೀವಿ, ನಾವೇ ಮಾಡಿಸ್ಕೊಡ್ತೀವಿ ಮೇಡಮ್.
ನಾನೀಗ ಹೇಳಿದ್ದೀನಲ್ಲ ತಮ್ಮ, ಆ ಥರ ಏನಾರು ಆಗಿದ್ರೆ ಮುಂದೆ ಯಾರಿಗೂ ಆ ಥರ ಆಗ್ಕೂಡ್ದು ಅನ್ನೋ ಕ್ರಮ ಎಚ್ಚರಿಕೆ ನಾನು ನಮ್ ಡಿ ಸಿಗೆ ಮಾತಾಡ್ತೀನಿ, ಆಯ್ತಪ್ಪ.
ಪ್ರೈವೇಟ್ ಆಂಬ್ಯುಲೆನ್ಸ್ಗಳು ದಂಧೆ ಮಾಡ್ತಾವ್ರೆ ಮೇಡಮ್ ಇಲ್ಲಿ. ಪ್ರೈವೇಟ್ ಖಾಸಗಿ ಅಲ್ಲಿ ನೋಡಿ ಆಚೆಗಡೆ
ನಮ್ಮ
ಮೇಡಮ್, ನಮ್ಮಲ್ಲಿ ನಾಲ್ಕು ಆಂಬುಲೆನ್ಸ್
ಪ್ರೈವೇಟ್ ಖಾಸಗಿ ಆಂಬ್ಯುಲೆನ್ಸ್ ನಿಂತ್ಕೊಂಡಿರ್ತಾರೆ ಇವರು.
ಅವ್ರ ನಾಲ್ಕು ಆಂಬ್ಯುಲೆನ್ಸ್ ಇದೆ,
ನಮ್ಮಲ್ಲಿ ನಾಲ್ಕು ಆಂಬುಲೆನ್ಸ್ ಇದೆ.
ಒಂದು ಆಂಬ್ಯುಲೆನ್ಸ್ ಕೊಡ್ಲಿಲ್ಲ ಅವತ್ತು ನನಗೆ.
ಇದ್ರೆ ನಿಮಗ್ ಕೊಟ್ಟೆ ಕೊಡ್ತಾರೆ.
ನಿಜವಾದ ಆಂಬುಲೆನ್ಸ್ ಕಳಿಸ್ತಾರೆ ಮೇಡಮ್.
ಅವತ್ತು ಇರ್ಲಿಲ್ವಾ?
ಒಳಗಡೆ ಇತ್ತು ಮೇಡಮ್ ಅವರು,
ಮೇಡಮ್ ಆಂಬುಲೆನ್ಸ್ ಇದೆ ಮೇಡಮ್.
ಒಳಗಡೆ ಹೌಸ್ ಇಟ್ಕೊಂಡಿದ್ರ?
ಅಲ್ಲಲ್ಲ ಶೆಡ್ಡಲ್ಲಿ ಇತ್ತು.
ಮೇಡಮ್ ಮೇಡಮ್ ಆಂಬುಲೆನ್ಸ್ ಇತ್ತು.
ನಾನು ಕಾರ್ ತೆಗಿಬೇಕಾದ್ರೆ
ಬರೋ ಅಷ್ಟಕ್ಕೆ ಅಷ್ಟು ಅರ್ಜೆಂಟ್ ಮಾಡ್ಕೊಂಡು ಡಾಕ್ಟರ್ ಮೇಲೆಲ್ಲ ಬೈಕೊಂಡು.
ಮುಕ್ಕಾಲ
ಪ್ರೊಸೀಜರ್ಸ್ ಫಾಲೋಡ್ ಮಗುವನ್ನ ಕೊಡ್ಬೇಕಾದ್ರೆ. ಆಮೇಲೆ ಅವರು ಅರಿವು ಮೇನ್, ನೀವು ನಮ್ಮಲ್ಲಿ ಡೆಲಿವರಿ ಆಗ್ತಾರಲ್ಲ ಅವರಿಗೆ ಅರಿವು, ನೀವು ತಾಯಿ ಕಾರ್ಡ್ ಎಲ್ಲ ಎಂಟ್ರಿ ಮಾಡ್ಬೇಕಾದ್ರೆ ಅವ್ರಿಗೆ ಸರ್ಕಾರದಿಂದ ಏನೆಲ್ಲ ಸ್ಕೀಮ್ ಸಿಗುತ್ತೆ ಇದನ್ನೆಲ್ಲ ನೀವು ಕೇಳೋದಿಲ್ವಾ? ಎಂಟ್ರಿ ಮಾಡ್ಕೋಬೇಕಾದ್ರೆ you never ask. ಕೇಳ್ತೀರಾ? ಕೇಳೋದಿಲ್ಲ. ಏನ್ ಹೆಸರು? ನೂರಾಯ್ತು. ನೂರೈನಾ? ಏನ್ ಓದ್ತಾ ಇದ್ದೀಯ? ನಾನು B Com second sem. B Com second sem, first year second. ಚೆನ್ನಾಗಿ ಓದು. God bless you. May I take one pic? Yes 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 yes.
ಯಾರನ್ನ ಮೇಡಮ್ ಅವ್ರದ್ದು ನಿಲ್ಸ್ಕೊಂಡು ಫೋಟೋ ಒಂದು ಹೊಡೀರಪ್ಪ.
ಇನ್ನೇನೇ ಹೊಡಿಯೋ ಮೇಡಮ್.
ನಮ್ಮ ಹಾಸ್ಪಿಟ್ಲಲ್ಲಿ ಆ ಥರ ಸಮಸ್ಯೆ ಏನಿಲ್ಲ ಮೇಡಮ್.
ಇಲ್ಲ, ಚೆನ್ನಾಗಿದೆ. ಹತ್ತು ವರ್ಷ ವೆಂಕಟರಮಣಯ್ಯನ ಆಡಳಿತದಲ್ಲಿ ತುಂಬಾ ಸುಧಾರಣೆ ಕಂಡುಬಂತು. ಈ ಡೆವಲಪ್ಮೆಂಟ್ ಆಗಬೇಕು ಕಾರಣ ಹಿಂದಿನ ಶಾಸಕರು ವೆಂಕಟರಮಣಯ್ಯ ಮೇನ್ ಕಾರಣ.
ಇದಿಷ್ಟು ನಮ್ಮ ಸಾಹೇಬ್ರಿಂದ ಕಟ್ಟಿಸ್ಕೊಟ್ಟೋದ್ರು. ಅದಾದ್ಮೇಲೆ ಫುಲ್ ಎಲ್ಲಾನು ನಮ್ಮ ಸಿ ಎಮ್ ಸರ್, ಡಿ ಎಚ್ ಅವರು, ನಮ್ಮ ಪಿ ಎಚ್ ಅವರು ಶ್ರಮ ತುಂಬಾ ಇದೆ ಮೇಡಮ್.
ಆಮೇಲೆ ನಮ್ಮ ಆಸ್ಪತ್ರೆಗೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ. ಆಮೇಲೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ. ರಾಷ್ಟ್ರ ಪ್ರಶಸ್ತಿ ಬರೋ ಕಾರಣ ಮೇಯ್ನು ಈಗ ಇವರು ತುಂಬಾ.
ಆಯ್ತಾಯ್ತು ಕಾಣೆ ನನ್ಗೆ.
ಇವರಂತೂ ತುಂಬಾನೇ
ವಿನೋದ, ಚೇರು ಚೇರ್ ಕೊಡ please.
ಚೇರ್ ಚೇರ್ Chair ಬೇಡ ಮಗನೇ, chair ಬೇಡ ಕಣೋ,
Two minutes, two minutes, two minutes ಇಟ್ಕೋ.
ಚೇರ್ ಬೇಡ, ಆಸ್ಪತ್ರೆ ಮುಂದೆ ಚೇರ್ ಬೇಡ ಪ್ಲೀಸ್. ಅರ್ಥ ಮಾಡ್ಕೊ.
ನಾಳೆ ಮೇಡಮ್.
ಮೋನ
ಆಯ್ತು, ತೆಗ್ದೀನಿ ಮೇಡಮ್.
ಹೇಳಿ ಹೇಳಿ, ಸ್ವಲ್ಪ ಹಿಂದೆ.
ಸ್ವಲ್ಪ ಬೇಕಂತಲ್ಲ, ಇನ್ನೇನು ಮಾಡೋದು ನಾನು.
ಇರು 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 ಇರು, ಉಲ್ಟಾ ಮಾಡಿ.
ಮೆಸೇಜ್ ಹಾಕಿ ಇದು ಮಾಡ್ಬಿಡಿ.
ಸೀರೆ ನಮ್ಮ ಪರವಾಗಿ ಇಡ ಇಡು, ಇಡ ಇಡು.
ಸೀರೆ ಇವೆಲ್ಲ ಬೇಕೇ ಆಗುತ್ತೆ.
ಮೇಡಮ್ ಇರ್ಲಿ ಮೇಡಮ್, ನಮ್ಮ ಮಗ
ನಮ್ಮಂದ್ರೆ ಕೊಡ್ತಾ ಇದೀವಿ, ನೀವು ನಮಗೆ ರೋಲ್ ಮಾಡೆಲ್ ಇದ್ದೀರಿ. ಮೋನ, ಮೋನ, ಬೈಲಿ ಶೂ ಬೈ. ಫೋಟೋಸ್.